ಹಲೋ ಮಕ್ಕಳೇ, ನಮಸ್ತೆ. ಇವತ್ತು ನಾವು ಒಂದು ಚಿಕ್ಕದಾದ ಒಂದು ಕಥೆಯನ್ನು, ಚಿತ್ರಕಥೆಯನ್ನು ನಾವು ತಿಳಿದುಕೊಳ್ಳೋಣ. ಇದು ಕೃಷ್ಣನ ಅತ್ಯಂತ ಭಕ್ತನಾದ ಸೂರದಾಸ ಅನ್ನೋರ ಬಗ್ಗೆ ಒಂದು ಕತೆ ಇದೆ. ಬನ್ನಿ, ಆ ಕಥೆಯನ್ನು ಚಿತ್ರರೂಪದಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೋಡೋಣ. ನೋಡಿ, ಇಲ್ಲಿ ಸೂರದಾಸ ಇದ್ದಾರೆ. ಸೂರದಾಸ ಶ್ರೀಕೃಷ್ಣನ ಒಬ್ಬ ಭಕ್ತ. ಒಮ್ಮೆ ಅವನು ತೀರ್ಥಯಾತ್ರೆ ಹೊರಟನು. ತೀರ್ಥಯಾತ್ರೆ ಹೊರಟಾಗ ಮಾರ್ಗದಲ್ಲಿ ಒಂದು ಹಾಳು ಬಿದ್ದಿರುವ ಬಾವಿಯಲ್ಲಿ ಬಿದ್ದೋಗ್ಬಿಡ್ತಾನೆ. ಆಗ ಸೂರದಾಸ ಹೇಳ್ತಾನೆ, ಹೇ ಭಗವಂತ, ನಾನೊಬ್ಬ ಕುರುಡ, ನೀನೇ ನನ್ನನ್ನು ಕಾಪಾಡಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಸುಮಾರು ಒಂದು ವಾರ ಬಾವಿಯಲ್ಲೇ ಇದ್ದ. ದೇವರ ದಯದಿಂದ ಹೇಗೋ ಮೇಲಕ್ಕೆ ಬಂದ. ಹೇ ಭಗವಂತ, ನಾನೊಬ್ಬ ಕುರುಡ, ನೀನೇ ನನ್ನನ್ನು ಕಾಪಾಡಬೇಕು. ಇದ್ದಕ್ಕಿದ್ದಂತೆ ಶ್ರೀಕೃಷ್ಣ ಮತ್ತು ರಾಧೆ ಮಾತಾಡುತ್ತಿರುವುದು ಸುರದಾಸನಿಗೆ ಕೇಳಿಸುತ್ತೆ. ರಾಧಾ ಅವನ ಬಳಿಗೆ ಹೋಗಬೇಡ, ಅವನು ನಿನ್ನ ಪಾದಗಳನ್ನು ಹಿಡಿದುಕೊಂಡು ಬಿಡುವನು ಅಂತ ಕೃಷ್ಣ ಹೇಳ್ತಾನೆ ರಾಧೆಗೆ. ಓ, ನೋಡೋಣ ಅಂತ ರಾಧೆ ಹೇಳ್ತಾಳೆ. ರಾಧಾ ಸೂರದಾಸನ ಹತ್ತಿರ ಹೋದಳು. ಅಮ್ಮ, ನಾನು ಕುರುಡ, ಅದು ಹೇಗೆ ಸಾಧ್ಯ? ನೀನು ನನ್ನ ಕಾಲುಗಳನ್ನು ಹಿಡಿದುಕೊಳ್ಳುವೆಯಾ ಅಂತ ರಾಧೆ ಕೇಳ್ತಾಳೆ. ಆಗ ಅಮ್ಮ, ನಾನು ಕುರುಡ, ಅದು ಹೇಗೆ ಸಾಧ್ಯ? ನಿನ್ನ ಕಾಲುಗಳನ್ನ ನಾನು ಯಾವ ರೀತಿ ಹಿಡ್ಕೊಳ್ಳಿ ಅಂತ ಕೇಳ್ತಾಳೆ. ರಾಧಾ ಮೆಲ್ಲಗೆ ಅವನ ಹಿಂದೆ ಹೋಗಿ ಅವನನ್ನು ಮುಟ್ಟಿದಳು. ರಾಧಾ ಏನು ಮಾಡ್ತಾಳೆ, ಆ ಸುರದಾಸನ ಹಿಂದೆ ಹೋಗ್ಬಿಟ್ಟು ಅವನನ್ನು ಮುಟ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ರಾಧಾ ಜೋಪಾನ, ಅವನು ನಿನ್ನನ್ನು ಹಿಡಿದು ಬಿಡಬಹುದು. ಆಗ ಸುರದಾಸ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಓ ಹಾಗೋ, ನೀನು ನನ್ನ ಹಿಂದೆ ನಿಂತಿರುವೆಯಾ ಅಂತ ಹೇಳ್ತಾನೆ. ಅವನು ಹಠಾತ್ ಹಿಂದೆ ತಿರುಗಿ ರಾಧೆಯ ಕಾಲುಗಳನ್ನು ಹಿಡಿಯುತ್ತಾನೆ. ರಾಧೆ ಹೇಗೋ ತಪ್ಪಿಸಿಕೊಂಡಳು, ಆದರೆ ಅವಳ ಕಾಲ್ಗೆಜ್ಜೆಗಳು ಅವನ ಕೈಯಲ್ಲೇ ಉಳಿದವು. ಮತ್ತು ದಯವಿಟ್ಟು ಆ ಗೆಜ್ಜೆಗಳನ್ನು ಕೊಡು, ಅವು ಕೃಷ್ಣನಿಗೆ ತುಂಬ ಪ್ರಿಯ ಅಂತ ಹೇಳ್ತಾಳೆ.
ಅವು ನಿನ್ನವೇ? ನನಗೇನು ಗೊತ್ತು, ನಾನು ಕುರುಡ ಅಂತ ಹೇಳ್ತಾನೆ ಸುರದಾಸ. ಆಮೇಲೆ ನಾನು ನಿನ್ನನ್ನು ನೋಡಲು ಸಾಧ್ಯವಾದರೆ ಅವು ನಿನ್ನವೆಂದು ನಂಬುತ್ತೇನೆ. ಖಂಡಿತ ಅವು ನನ್ನವು, ಹಿಂತಿರುಗಿಸು ಅಂತ ಕೇಳ್ತಾಳೆ ರಾಧಾ. ಮರುಕ್ಷಣವೇ ಸುರದಾಸನಿಗೆ ದೃಷ್ಟಿ ಬಂದಿತು. ರಾಧೆ ಮತ್ತು ಕೃಷ್ಣ ತನ್ನ ಮುಂದೆ ನಿಂತಿರುವುದನ್ನು ಅವನು ನೋಡ್ತಾನೆ. ಆಗ ರಾಧೆ ಕೇಳ್ತಾಳೆ, ನಿನಗೆ ಬೇಕಾದ ವರವನ್ನು ಕೇಳು ಅಂತ. ಆಗ ಆದರೆ ನಿಮಗೆ ಅದನ್ನು ಕೊಡಲಾಗದು, ನಿಮ್ಮ ಕೈಯಲ್ಲಿ ಆ ವರನ ಕೊಡಲಿಕ್ಕಾಗೋದಿಲ್ಲ ಅಂತ ಸುರದಾಸ ಹೇಳ್ತಾನೆ. ಇಲ್ಲ, ನಾವು ಎಂದಿಗೂ ಮಾತಿಗೆ ತಪ್ಪಲ್ಲ, ತಿರಸ್ಕರಿಸಲ್ಲ ಅಂತ ಹೇಳ್ತಾನೆ ಕೃಷ್ಣ. ನಿಜವಾಗಿ ಅಂತಾನೆ ಕೃಷ್ಣ ಹೇಳ್ತಾನೆ, ಖಂಡಿತ ಹೌದು ಅಂತ ಹೇಳ್ತಾನೆ. ಆಗ ಸುರದಾಸ ಹೇಳ್ತಾನೆ, ನಿಮ್ಮಿಬ್ಬರ ದಿವ್ಯ ರೂಪಗಳನ್ನು ನನ್ನ ಕಣ್ಣುಗಳಿಂದ ನೋಡಿದ ಮೇಲೆ ಈ ಜಗತ್ತಿನಲ್ಲಿ ಮತ್ತೇನನ್ನೂ ನೋಡಲು ನಾನು ಇಚ್ಛಿಸೋಲ್ಲ. ಆದ್ದರಿಂದ ದಯವಿಟ್ಟು ನನ್ನನ್ನು ಮತ್ತೆ ಕುರುಡನನ್ನಾಗಿ ಮಾಡು ಅಂತ ಕೇಳ್ಕೊಳ್ತಾನೆ. ಆಗ ಕೃಷ್ಣ ಮತ್ತು ರಾಧೆ ಏನು ಮಾಡ್ತಾರೆ, ಸುರದಾಸನ ಭಕ್ತಿಯನ್ನು ನೋಡಿ ರಾಧೆಯ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುತ್ತೆ, ಮತ್ತು ಅವನು ಕುರುಡನಾಗ್ತಾನೆ. ಹೇಗಿದೆ ಮಕ್ಕಳೇ ಕತೆ? ನೀವು ಸಹ ಈ ಥರ ಕತೆಗಳನ್ನು ನಿಮ್ಮ ಇದು ನಿಜವಾಗಿ ನಡೆದಿರೋದು. ನೀವೇನು ಮಾಡಬೇಕು, ನಿಮ್ಮ ಇಮ್ಯಾಜಿನ್ ಪ್ರಕಾರ ನೀವು ಕತೆಗಳನ್ನು ನೀವು ಸಹ ಬರಿಬೋದು, ಚಿಕ್ಕ ಚಿಕ್ಕ ಕತೆಗಳನ್ನು. ನಮಸ್ತೆ ಮಕ್ಕಳೇ, ಕತೆ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.